ಹಾಯ್, ನಮಸ್ಕಾರ ಎಲ್ರಿಗೂ, welcome to ಸವಿ ರುಚಿ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಸಾಯಂಕಾಲ ಟೈಮ್ ಈ ರೀತಿ ಕಾಣಿಸ್ತಾ ಇದ್ದೀನಿ. ಟೀ ಇಟ್ಟಿದ್ದೀನಿ. ಸಂಜೆ ಟೈಮಲ್ಲಿ ಕರೆಕ್ಟಾಗಿ 6 ಗಂಟೆ ಆಯಿತು, ಟೀ ಮಾಡ್ತಾಯಿದ್ದೀನಿ. ದೇವ್ರ ಮುಂದೆ ದೀಪ ಆಗಿದೆ. ಇವಾಗ ನನಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಏನಪ್ಪ ಅಂತಂದರೆ ಶೇಂಗಾ ಬಜ್ಜಿ ಯಾವ ರೀತಿ ಮಾಡೋದು ತೋರಿಸ್ಕೊಡಿ ಅಂತ. ತೋರಿಸ್ತೀನಿ ಇವತ್ತು. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಅವರಿಗೆ ಮತ್ತು ಯಾರಿಗೆಲ್ಲ ಶೇಂಗಾ ಬಜ್ಜಿ ವಿಡಿಯೋ ಅವರಿಗೆ ಅಂತಲೇ ಹೇಳ್ಬೋದು. ಆ ಶೇಂಗಾ ಬಜ್ಜಿನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರ್ಬೋದು ಇವಾಗ ಟೀ ಕುದೀತಾ ಇದೆ ಸ್ನೇಹಿತರೆ. ದೇವ್ರ ಮುಂದೆ ದೀಪ ಕೂಡ ಆಗಿದೆ. ಸಾಯಂಕಾಲ ಟೈಮು ಟೀ ಮಾಡ್ತಾ ಮಾಡ್ತಾ ಇಲ್ಲಿ ಸೈಡಿಗೆ ಮೆಣಸಿನ್ಕಾಯಿನ ಹುರ್ಕೊಂಬಿಡೋಣ. ಶೇಂಗಾ ಬೀಜ ಮತ್ತು ಮೆಣಸಿನ್ಕಾಯಿ ಹುರ್ಕೊಂಬಿಡೋಣ. ಓ, ಮನೆ ಕಡಲೆನೆ ಸಾಕು. ಇಷ್ಟಾದರೆ ಆರಾಮಾಗಿ ಶೇಂಗಾ ಬಜ್ಜಿ ರೆಡಿ ಆಗುತ್ತೆ ನಮಗೆ. ಮೆಣಸಿಗೆ ತೊಗೊಂಡಿದ್ದೀನಿ, ಖಾರ ಇಲ್ಲ, ಇಷ್ಟಾದರೆ ಆಗುತ್ತೆ. ಖಾರ ಏನು ಕಮ್ಮಿ ಐತಿ ಸ್ನೇಹಿತರೆ, ಅದಕ್ಕೋಸ್ಕರ ಇಷ್ಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ.
15 ರೂಪಾಯಿ.
15 ರೂಪಾಯಿಗೆ ಇಷ್ಟ,
ಹ್ಞೂ, ಇವು ಚಕ್ಲಿ ಭಾಳ ಚೆನ್ನಾಗಿರ್ತಾವೆ, ಆದ್ರೆ 60 ರೂಪಾಯಿ.
60 ರೂಪಾಯಿ ಕಮ್ಮಿ ಆಯ್ತಲ್ಲ,
ಇವು ಬಟಾಣಿ ಚೀಟು, ಬಸ್ನಲ್ಲಿ ಟೈಮ್ ಪಾಸ್ ಆಗಕ್ಕೆ ಅಷ್ಟೇ.
ಚೆನ್ನಾಗಿರ್ತಾವೆ ಟೈಮ್ ಪಾಸಿಗೆ. ಮತ್ತೇನು ತಂದು? ಏನು ಅವೆಲ್ಲ ನಿನಗೆ ಏನು ನನಗೆ?
ನನಗೆ ಬಸ್ಸಿಗೆ ತಿನ್ನಕಂತ ಹೇಳಿದ್ನಲ್ಲ. ಇವು ಚಾಕ್ಲೇಟು, ನೀರು ಅಡಿಕೆ ಅದ ತಿನ್ನಾಕ.
ಮಕ್ಕಳಿಗೆ ಯಾಕೆ ನೀರು ಕುಡಿಯಲ್ಲ ಏನಂಗಾದ್ರೆ?
ಇಲ್ಲ.
ಬರೀ ಚಾಕ್ಲೇಟ್ ತಿಂದಿರ್ತೀಯ, ಭಾರಿ ಕೆಲಸ ಬಿಡು ನೀನು.
ಹ್ಞೂ,
ನಿಂದು ಒಂಥರ ಜೀವನ ಐತಲ್ಲ.
ಅದಂಗೆ ಹೊಸ ಅಂಗಡಿ ಆದಾಗ್ಲಿದ್ದ ಅಲ್ಲೇ ಹತ್ರ ಆಗ್ಬಿಡತ್ತಲ್ಲ, ಅದಕ್ಕೆ ಅಲ್ಲಿಗೆ ಹೋಗ್ಬಿಡೋದು.
ಹಾಂ, ಹಂಗೇನ?
ಹ್ಞೂ.
ಪುಣ್ಯ ಮಾಡಿ ನೋಡಂತ, ಪುಣ್ಯ ಮಾಡಿ ಇಷ್ಟೆಲ್ಲ ತಿನ್ಬೇಕಾದ್ರೆ ನಾನು ಮನೆಗಿದ್ದು ಏನು ನೋಡು.
ಹಾಂ, ಯಾಕೆ? ಹ್ಞೂ,
ಇನ್ನೊಂದು ಪಟ್ಟಣ ತರ್ಬೇಕು, ಚೆನ್ನಾಗಿರ್ತವೆ.
30 ರೂಪಾಯಿ ಓನ್ಲಿ.
30 ರೂಪಾಯಿ ಮತ್ತು ನೀನು 60 ರೂಪಾಯಿ ಅಂತ ಎದುರಿಸಿ ಬಿಡ್ತೀಯ ನನಗೆ.
ಹ್ಞೂ,
ಏನೋ ಒಂದು ಮಾಡ್ಕೊಂಬಂದಿಯಲ್ಲ ಬಿಡವ್ವ. ಇವೆಲ್ಲ ಯಾಕೆ ಬೋದು ತಂದು ಇವತ್ತು? ಇವತ್ತೇನೈತೆ?
ಹಂಗೆ ಅಲ್ಲಿ ಬಸ್ ಸ್ಟ್ಯಾಂಡಾಗ ಇಟ್ಟಿದ್ರು.
ಬಸ್ ಸ್ಟ್ಯಾಂಡಾಗ ಇಟ್ಟಿದ್ರ ಅದಕ್ಕೆ ತಂದು.
ಹ್ಞೂ ಹ್ಞೂ,
ನಾನೇನಾದರೂ ಮತ್ತೇನಾದರೂ
ಕಣ್ಣು ಬಸ್ ಸ್ಟ್ಯಾಂಡಾಗ ಕಂಡ್ರ ಇದ್ರಿ ಬಂದ್ರೆ ತಗಂತೀನಿ, ಹೋಗಿ ಅಲ್ಲಿ ತರಕ್ಕಾಗಲ್ಲ ಬಜಾರ್ಗೆ ಹೋಗಿ.
ಇಲ್ಲದ ತರಕ್ಕೆ. ಹೌದಾ?
ಹ್ಞೂ, ಏನವು ಚೆನ್ನಾಗದವು, ವರಮಹಾಲಕ್ಷ್ಮಿ ಹಬ್ಬ ನೆನಪಾತು, ತೆಗಿ ಹಿಡ್ಕೊಂಬರ ಹಿಡ್ಕೊಂಬಂದೆ ಅಷ್ಟೇ.
ಹಂಗ.
ಹ್ಞೂ, ಅದು ಬಿಟ್ರೆ ಏನಿಲ್ಲ.
ಬನ್ನಿ ನಾವು ಇವಾಗ ಶೇಂಗಾ ಬಜ್ಜಿ ಮಾಡೋಣ.
ಇದಂತೀಯಲ್ಲ. ಮೆಣ್ಸಿನ್ಕಾಯಿ ಹುರ್ಕೊಂಡಲ್ವ, ಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಉಪ್ಪು ಇಷ್ಟೇ ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳೋದಷ್ಟೇ. ಲಾಸ್ಟಲ್ಲಿ ಹುಣ್ಸೆ ಹುಳಿ ಹಿಂಡ್ಬೋದು, ಇಲ್ಲಾಂದರೆ ನಿಂಬೆಹಣ್ಣಾದರೂ ಹಿಂಡ್ಕೋಬೋದು. ಅದು ನಿಮ್ಮ ಆಪ್ಷನ್, ಅದು ನಿಮಗೆ ಬಿಟ್ಟಿದ್ದು. ಹುಣ್ಸೆಹಣ್ಣಿದ್ರೆ ಹುಣ್ಸೆಹಣ್ಣು, ನಿಂಬೆಹಣ್ಣಿದ್ರೆ ನಿಂಬೆಹಣ್ಣು ಅಷ್ಟೇ. ಇದಷ್ಟು ಇವಾಗ ಮಿಕ್ಸಿ ಮಾಡ್ಕೊತೀನಿ. ಈ ಶೇಂಗಾ ಐತಲ್ಲ, ಇವಾಗ ಸಿಪ್ಪೆ ತಗೊಂಡು ಅದನ್ನು ಕೂಡ ಇದ್ರೊಳಗೆ ಸೇರಿಸ್ಕೊತೀನಿ. ಸೇರಿಸ್ಕೊಂಬಿಟ್ಟು ಇವಾಗ ಮಿಕ್ಸಿ ಮಾಡ್ಕೊತೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಒಂಚೂರು ಉಪ್ಪು ಹಾಕೊಂಬಿಟ್ಟು ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಫಸ್ಟು ಸ್ವಲ್ಪನೇ ಹಾಕ್ಕೊಳ್ಳಿ ನೀರು. ಆಮೇಲೆ ಗ್ರೈಂಡ್ ಮಿಕ್ಸಿ ಆದಮೇಲೆ ಗಟ್ಟಿ ಇದೆಯಾ ಅಥವಾ ಸ್ವಲ್ಪ ತೆಳು ಇದೆಯಾ ನೋಡ್ಕೊಂಬಿಟ್ಟು ಆಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ರುಬ್ಕೋಬೇಕು. ಈ ರೀತಿ ನುಣ್ಣಗೆ ರುಬ್ಕೊಂಡಾದಮೇಲೆ ಫಿನಿಶಿಂಗ್ ಆಯಿತು. ಟೇಸ್ಟ್ ನೋಡಿಬಿಡೋಣ ಒಂದೇ ಒಂದ್ಸರಿ ಉಪ್ಪಾಗಿದೆಯಾ ಏನಾಗಿದೆಯಾ ಅಂತ. ಅದಾದಮೇಲೆ ಇವಾಗ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಟ್ಬಿಟ್ಟು ಫೈನಲಾಗಿ ನೀವು ಏನಾದರೂ ಹುಣಸೆ ಹುಳಿ ಇತ್ತು ಅಂತಂದರೆ ಹುಣಸೆ ಹುಳಿ ಹಿಂಡ್ಬೋದು. ನಿಂಬೆಹಣ್ಣು ಇತ್ತಂದರೆ ನಿಂಬೆಹಣ್ಣಾದರೂ ಹಾಕ್ಕೋಬೋದು. ನಾನಿಲ್ಲಿ ಹುಣಸೆ ಹುಳಿನ ಹಾಕ್ತಾಯಿದ್ದೀನಿ. ಈ ರೀತಿ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಹಾಕಿಬಿಟ್ಟು ಒಗ್ಗರಣೆ ಕೊಟ್ಟು ಈ ಒಂದು ಚಟ್ನಿನ ಇದರಲ್ಲಿ ಮಿಕ್ಸ್ ಮಾಡೋದು. ಅದಾದಮೇಲೆ ಮಿಕ್ಕಿರುವಂಥ ಜಾರ್ ತೊಳೆದ್ಬಿಟ್ಟು ಅದಕ್ಕೆ ಮತ್ತೆ ಮಿಕ್ಸ್ ಸೇರಿಸೋದು. ಇವಾಗ ಹುಣಸೆ ಹುಳಿ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ.
ಶಿವನ ಮಗಳು.
ಎಷ್ಟು ಬೇಕಾಗುತ್ತೋ ಅಷ್ಟು ಸ್ವಲ್ಪ ನೀರು ಹಾಕ್ಕೋಬೇಕು. ತೆಳು ಬೇಕಂದರೆ ಸ್ವಲ್ಪ ತೆಳು ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಗಟ್ಟಿನೇ ಇದ್ದು ಚೆನ್ನಾಗಿ ರುಚಿಯಾಗುತ್ತೆ ಅಂದರೆ ಸ್ವಲ್ಪ ಗಟ್ಟಿನೇ ಮಾಡ್ಕೋಬೋದು.
ಪೂಜೆ ಐತೆ ಅಂತೇಳಿ
ಬಟ್ ಇಲ್ಲಿ ನಾನಿಲ್ಲಿ ಮೀಡಿಯಮ್ ಆಗಿ ನಾನು ಇಲ್ಲಿ ಮಾಡ್ಕೊತಾ ಇದ್ದೀನಿ.
ತಿಳ್ಕಲ್ಲ ಬಿಡವು. ಒಟ್ಟಂಗ ಅನ್ಕಣದ ಇಲ್ಲ ಅಂತ ನೋಡ.
ಮೀಡಿಯಮ್ ಆಗಾದರೆ ರೈಸ್ ಜೊತೆಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದೀನಿ.
ಅಂತ ಮನಸ್ಸೇ ಇಲ್ಲ ಅಂತ ಒಟ್ಟು ಸುಮ್ಮನೆ ಹೆಂಗಂದ್ರೆ ಹಂಗ ಸುಮ್ಮನೆ ಅಂತ.
ನೋಡ್ತಾ ಇರ್ಬೋದು, ಹುಳಿ ಉಪ್ಪು ಖಾರ ಕರೆಕ್ಟಾಗಿ ಇದ್ಬಿಟ್ಟಂದ್ರೆ ಹದವಾಗಿತ್ತು ಅಂದರೆ ತುಂಬ ಟೇಸ್ಟಾಗುತ್ತೆ. ಬಿಸಿ ಅನ್ನಕ್ಕಂದ್ರೂ ಹೇಳಿ ಮಾಡಿಸಿದ್ದು ಒಂದು ಶೇಂಗಾ ಬಜ್ಜಿ ಅಂತಲೇ ಹೇಳ್ಬೋದು. ಜೊತೆಗೆ ಎಲ್ಲ ಮುಗೀತು. ಇಲ್ಲಿ ಅಕ್ಕ, ನಾನು ಮತ್ತು ನಮ್ಮ ಅತ್ತೆ ಫೈನಲ್ ಆಗಿ ಅಡುಗೆಲ್ಲ ಮುಗಿಸ್ಕೊಂಡು ಚಾವಿ ಆಡ್ತಾಯಿದ್ದೀನಿ ಸ್ನೇಹಿತರೆ. ನಾನು ನಮ್ಮ ಅತ್ತೆ ಜೊತೆ ಮತ್ತು ನಮ್ಮ ಅಕ್ಕ ಜೊತೆ. ಯಾಕಂದರೆ ಇಷ್ಟೊತ್ತಲ್ಲಿ ಒಂದು ಸ್ವಲ್ಪ ಟೈಮ್ ಪಾಸ್ ಆಗಿಲ್ಲ ಅಂತಂದರೆ ಪ್ರತಿದಿನವೂ ಎರಡು ಟೈಮು ಎರಡು ಸಲ ಆಡ್ತೀವಿ ನಾನು, ಅಕ್ಕ ಮತ್ತು ಮೂವರು ನಾಲ್ಕು ಜನ ಸೇರ್ತಾಯಿದ್ವಿ. ಬಟ್ ನಮ್ಮ ಅಕ್ಷಿ ಕೆಲಸ ಇರೋದ್ರಿಂದ, ಹೋಮ್ವರ್ಕ್ ಇರೋದ್ರಿಂದ ಅವ್ರು ಬಂದಿಲ್ಲ. ಇಲ್ಲಿ ಆಡಿ ಫೈನಲ್ಲಾಗಿ
ತೆಗ್ನಾಕಕ್ಕೆ ಹೋಗಿ.
ಶೇಂಗಾ ಬಜ್ಜಿ, ಅನ್ನ ಊಟ ಮಾಡಿ ಆರಾಮಾಗಿ ನಿದ್ದೆ ಮಾಡೋದು ಸ್ನೇಹಿತರೆ. ನಾಳೆ ಶನಿವಾರ ಬೇರೆ ಇದೆ, ಹಾಗಾಗಿ ಬೇಗ ಎದ್ದೇಳಬೇಕು. ಮಕ್ಕಳು ಕೂಡ ಸ್ಕೂಲು ಬೇಗ.
ಕಟ್ಟಿ ಹಾಕಲ್ಲ.